ಚಿನ್ನಿ, ಇದೇನಾ ನಿಮ್ಮ ಮನಿ? ಹಾ ಮುನ್ನಿ, ಇದ ನೋಡು ನಮ್ಮ ಮನಿ. ಎಷ್ಟು ಚಂದ ಐತಲ್ಲ ನಮ್ಮ ಮನಿ. ಹೌದು, ಎಂತ ಚಂದ ಐತಿ ಮನಿ, ನನಗೆ ಬಾಳ ಇಷ್ಟ ಆತ. ನಾವು ಇಲ್ಲೇ ಆಟ ಆಡೋಣ. ನಮ್ಮಮ್ಮ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು ಮಾಡಿ ಕೊಡ್ತಾರ. ಏನೇ, ಹೌದಾ? ಹ್ಮ್, ನನಗೆ ಚಿಕನ್ ಕಬಾಬ್, ಚಿಕನ್ ಬಿರಿಯಾನಿ ಅಂದ್ರೆ ಬಾಳ ಇಷ್ಟ. ಹೌದಾ? ಸೇಮ್ ಪಿಂಚ್, ನನಗೂ ಬಾಳ ಇಷ್ಟ.
ಯವ್ವ, ಈ ಹುಡುಗಿ ಏನು ನಿಂತಂತೆ ನಾನು.
ಇರ್ಲಾಡ್ರಿ, ಆಟ ಆಡಕತ್ತಾರ, ಅವ್ರಿಗೆ ಇಷ್ಟವಾದ ಅಡಿಗೆ ಮಾಡೋನು, ಊಟ ಮಾಡ್ಲಿ.
ಹಂಗಲ್ರಿ, ಸುಮ್ಮನೆ ಪಾಪ ನಿಮ್ಗೆ ತೊಂದರೆ ಅಂತ.
ಅಯ್ಯ, ತೊಂದ್ರೆ ಏನ್ ಬಂತ್ರಿ ಪಾಪ. ಈಗ ನಮ್ಮ ಚಿನ್ನಿಗೂ ಮಾಡಕತ್ತೇವ್ರಿ, ನಿಮ್ಮ ಮುನ್ನಿಗೂ ಮಾಡಿಬಿಡ್ತೇನ್ರಿ ಅಡ್ಗಿ. ಅದ್ರಾಗ ಏನೈತಿ, ಇಬ್ರು ಫ್ರೆಂಡ್ಸ್ ಊಟ ಮಾಡ್ಲಿ, ಹೌದಿಲ್ಲ? ನಮ್ಮ ಚಿನ್ನಿ ಹಂಗ ಯಾರು ಫ್ರೆಂಡ್ಸ್ ಇದ್ರೆ ಇನ್ನೂ ಸಂದಿ ಒಂದ್ ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತಾಳ್ರಿ.
ಅಲ್ಲ, ಇರವಲ್ದಕ್ರಿ, ಆದ್ರೂ ನಮ್ಮ ಮುನ್ನಿ ಭಾಳ ಕಾಡಕತ್ತಾಳ್ರಿ ನಿಮ್ಗೆ.
ಇರೋಲ್ದಾಗ ತಗೋರಿ, ಸಣ್ಣ ಮಕ್ಕಳು ಆಟ ಆಡುವರಿ, ಮತ್ತೆ ಅವಕ್ಯಾಕ ಕಾಡಾಕತ್ತಾವಂತೀರಿ? ಹೋಗ್ಲಿ ಬಿಡ್ರಿ. ಈಗ ನೋಡ್ರಿ, ನಮ್ಮ ಚಿನ್ನಿ ಎಂತ ಖುಷಿಯಾಗ್ಯಾಳ್ರಿ ನಿಮ್ಮ ಮಗಳ ಮುನ್ನಿ ಬಂದಿದ್ದಕ್ಕೆ. ಈಗ ಸಣ್ಣ ಮಕ್ಕಳಿಗೆ ಜೊತೆಗೆ ಯಾರು ಇದ್ರ ಇನ್ನೂ ಜಾಸ್ತಿ ಊಟ ಮಾಡ್ತಾರೆ, ಖುಷಿ ಖುಷಿಯಾಗಿರ್ತಾವ, ಚಲೋ ನಿದ್ದೆ ಮಾಡ್ತಾವ, ಏಳ್ತಾವ, ಬೀಳ್ತಾವ, ಆಟ ಆಡ್ತಾವ, ಆರೋಗ್ಯವಾಗಿರ್ತಾವ್ರಿ.
ಅದು ಕರೆ ಐತಿ ಬಿಡ್ರಿ. ಯಾಕಂದ್ರೆ ಈಗ ಒಂದೊಂದು ಇರ್ತಾವಲ್ರಿ, ಅವಕ್ಕೆ ಚಂದಗೆ ಉಣ್ಣಾಕು ವಲ್ ಅಂತಿರ್ತಾವ, ತಿನ್ನಾಕು ವಲ್ ಅಂತಿರ್ತಾವು, ಆಟ ಆಡಕ್ಕೂ ವಲ್ ಅಂತಿರ್ತಾವು, ಮಕ್ಕೊಳಕು ವಲ್ ಅಂತಿರ್ತಾವು, ಒಟ್ಟು ಚಂದಾಗಿ ಇರಾಕ ವಲ್ ಅಂತಿರ್ತಾವು. ಜೊತೆಗೆ ಯಾರು ಇದ್ರೆ ಅವ್ಕರ್ ನೋಡಿ ಇವು ಮಾಡ್ತಿರ್ತಾವು, ಇವ್ಕರ್ ನೋಡಿ ಆವು ಮಾಡ್ತಿರ್ತಾವು. ಖುಷಿ ಖುಷಿಯಾಗಿ ಅವಕ್ಕೆ ಟೈಮ್ ಪಾಸ್ ಆಗಿರ್ತೈತೆ ರೀ. ಖುಷಿ ಇಲ್ಲೇ ಅವ್ಕರ್ ಲೋಕದಾಗ ಅವ್ ಇರ್ತಾವ್ರಿ. ಈಗ ನಾವು ಒಂದೊಂದು ಇರ್ತಾವ್ರಿ, ಅವಕ್ಕೆ ತಿನ್ನು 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 ಚಂದಮಾಮ ಅಂತ ತೋರಿಸಿ ತಿನ್ಸಿದ್ರು ತಿನ್ನಂಗಿಲ್ರಿ, ಮೊಬೈಲ್ ನೋಡಿ ತಿನ್ಸಿದ್ರು ತಿನ್ನಂಗಿಲ್ರಿ. ಏಟ ಗಬಕ್ ಗಬಕ್ ಒಂದಿಟ್ಟು ಯಾರು ತುತ್ತು ತಿನ್ನಂಗೆ ಮಾಡಿ ಬಿಟ್ಟು ಬಿಡ್ತಾವ್ರಿ, ತಿನ್ನಂಗನ ಇಲ್ರಿ. ಈಗ ನೋಡ್ರಿ, ಹಿಂಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಅವ್ಕರು ವಾರ್ಗಿವ ಹುಡುಗರು ಸಿಕ್ಕೊಂದ್ರೆ ಅವ್ಕರ್ ನೋಡ್ಕೊಂತ ಇವು ತಿಂತಿರ್ತಾವ, ಇವ್ಕರ್ ನೋಡ್ಕೊಂಡು ಅವು ತಿಂತಿರ್ತಾವ. ಹಂಗಾಗಿ ಹೊಟ್ಟೆ ತುಂಬ ತಿಂತಾವ್ರಿ.
ಹೌದ್ರಿ. ಆ, ನೀವು ಕುಂದ್ರಿ, ನಾನು ಅಡಿಗೆ ಮಾಡ್ಕೊಂಡು ಬಂದ್ಬಿಡ್ತೇನೆ ರೀ, ಊಟ ಮಾಡೋಣಂತ್ರಿ ಎಲ್ಲಾರು.
ಅಯ್ಯ, ಅದೇಂಗೆ ಆಕತ್ರಿ? ನಾನು ಬರ್ತೇನೆ ನೋಡ್ರಿ, ನಿಮ್ಗೆ ಸ್ವಲ್ಪ ಸ್ವಲ್ಪ ಕೈ ಕೈಯಾಗ ಸಹಾಯ ಮಾಡ್ತೇನೆ. ಆ, ನೀವು ನಾವು ಆ, ಊಟ ಮಾಡೋಣಂತ್ರಿ ಎಲ್ಲಾರು ಸೇರಿ.
ಹೌದ್ರಾ? ಹಾಂ, ಸರಿ ತಗೋರಿ. ನಮ್ಮ ಅಕ್ಕನ ಅದಾಳ್ರಿ ಮನ್ಯಾಗ, ಆಕಿ ಇದಕ್ಕೆ ಹೋಗಿರ್ಬೇಕ್ರಿ, ಮಾರ್ಕೆ ಮಾರ್ಕೆಟ್ ಅಂತ ನೋಡ್ರಿ. ಒಂದೆರಡು ನಮ್ಮ ಬ್ಲೌಸ್ ಹೊಲ್ಯಾಕ ಹಾಕು ಇದ್ದು ರೀ, ಅವ್ನು ಹಾಕಕ್ ಹೋಗ್ಯಾಳ್ರಿ. ಹಾಂ ರೀ, ನಮ್ಮ ಅಕ್ಕ ರೀ, ನಮ್ಮ ಅಕ್ಕನ ಮನೆ ರೀ ಇದೆ.
ಹೌದನ್ರಿ? ಹಾಂ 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 ಸರಿ ತಗೋರಿ.
ನಮ್ಮ ಅಕ್ಕಗೂ ಒಂದು ಮಗಳೈತ್ರಿ, ಹಾಂ, ಪಿಂಕಿ ಅಂತೇಳಿ. ಆಮೇಲೆ ನನ್ನ ಮಗಳ ದೊಡ್ಡ ಮಗಳು ಬೇಕಾದಲ್ರಿ ಗೌರಿ. ಇಬ್ರು ಸ್ಕೂಲ್ಗೆ ಹೋಗ್ಯಾರ್ರಿ, ಎಕ್ಸಾಮ್ ಅದಾವ ಅಂತೇಳಿ. ಇದು ಸಣ್ಣದ್ರಿ ಇದು, ಚಿನ್ನಿ.
ಹಾಂ, ಹೌದನ್ರಿ. ಚಿನ್ನಿ ಭಾಳ ಚಲೋ ಐತ್ರಿಪ್ಪ, ನನಗೆ ಭಾಳ ಇಷ್ಟ ಆತ್ರಿ ನಿಮ್ಮ ಚಿನ್ನಿ.
<laughs> Thanks ರೀ. ನಮಗೂ ನಿಮ್ಮ ಮುನ್ನಿ ಭಾಳ ಅಂದ್ರೆ ಭಾಳ ಇಷ್ಟ ಆದ್ಲ ರೀ.
<laughs> ನಮ್ಮ ಮುನ್ನಿಗೆ ಹಂಗಾರಿ ಎಲ್ಲಾರು ಆಕಿ ತಲೆ ಕೂದ್ಲ ನೋಡಿ ಇಷ್ಟಪಟ್ಟು ಬಿಡ್ತಾರೆ. ಗುಲಾಬಿ ಕಲರ್ ಕೂದ್ಲ, ಏನು ಇದಕ್ಕೆ ಬಣ್ಣ ಹಚ್ಚಿರಣ ಬಣ್ಣ ಹಚ್ಚಿರಣ ಅಂತ ಕೇಳ್ತಾರೆ. ನಾವು ಬಣ್ಣ ಹಚ್ಚಿಲ್ಲ, ಏನು ಹಚ್ಚಿಲ್ರಿ, ಅವು ನ್ಯಾಚುರಲ್ ಆಗಿ ಹಂಗೆ ಬೆಳ್ದಾವ್ರಿ.
ಹೌದನ್ರಿ? ಆ ಕಲರ್ ಬಣ್ಣ, ಆ ಕಲರ್ ಕೂದ್ಲಿರೋದಕ್ಕೆ ಅದು ಇನ್ನೂ ಚಂದ ಕಾಣಕತ್ತತ್ರಿ. ಅದು ಹುಡುಗಿ ಫಾರಿನರ್ ಹುಡುಗಿ ಕಣ್ಣಂಗೆ ಕಾಣ್ತತ್ರಿ ಅದು.
ಹೌದ್ರಿ, ಭಾಳ ಮಂದಿ ಕೇಳ್ತಾರೆ, ಫಾರಿನ್ಲಿಂದ ತೊಗೊಂಬಂದಿರನ್ರಿ, ಫಾರಿನ್ಲಿಂದ ಏನು ಫಾರಿನೇ ಹುಟ್ಟತನ ಇದೆ ಅಂತ ಕೇಳ್ತಾರ್ರಿ.
<laughs> ಹೌದೌದ್ರಿ, ನೋಡಕ್ಕೆ ಭಾಳ ಕ್ಯೂಟ್ ಅದಾಳಲ್ರಿ. ಫಾರಿನ್ ಬೇಬಿನ ಫಾರಿನ್ ಬೇಬಿನ ಕಣ್ಣಂಗೆ ಕಾಣ್ತಾಳಲ್ರಿ, ಅದಕ್ಕೆ ಎಲ್ಲಾರು ಕೇಳ್ತಿದ್ದಾರ್ರಿ.
<laughs> ಹೌದ್ರಿ.
ಆತ್ ತಗೋರಿ, ಆ, ನಡ್ರಿ ಹೋಗೋಣ ಅಂತ ಹಂಗಂದ್ರೆ ಅಡಿಗೆ ಮನೆಗೆ.
ಹಾಂ, ಬರ್ರಿ.
ಚಿನ್ನಿ, ಈಗ ನಾವು ಏನ್ ಆಟ ಆಡೋಣ? ಏನ್ ಆಡೋಣ? ಬಾಲ್ ಆಟ ಆಡೋಣ? ಬೇಡ, ಬಾಲ್ ಆಟ ಗಾರ್ಡನ್ನಾಗ ಆಟ ಆಡಿ ಬಂದೇವಲ್ಲ ಸಾಕು. ಹ್ಮ್, ಗೊಂಬೆ ಆಟ ಆಡೋಣ? ನನ್ ಕಡೆ ಗೊಂಬೆ ಅದಾವ. ಬೇಡ, ನಮ್ಮ ಮನ್ಯಾಗ ಗೊಂಬೆ ಅದಾವ, ಬ್ಯಾರೆ ಏನಾರ ಆಡೋಣ. ಹ್ಮ್, ಕುಂಟೆಬಿಲ್ಲೆ ಆಡೋಣ? ಬೇಡ, ಕುಂಟೆಬಿಲ್ಲೆ ಹೊರಗೆ ಆಟ ಆಡ್ಬೇಕು. ನಾನು ಹೊರಗೆ ಹೋಗಕ್ ಒಲ್ಲೆ, ನಾ ಇಲ್ಲೇ ಮನ್ಯಾಗ ಇರ್ಬೇಕು. ಮತ್ತೆ ನೀನ್ ಆಡೋಣ ಮುನ್ನಿ, ನೀನೇ ಹೇಳು. ಏನ್ ಆಡೋಣ? ಏನ್ ಆಡೋಣ? ಹೈ, ಮೆಟಗಟ್ಟಿಗೆ. ಹಾ ಮುನ್ನಿ, ನಾ ಏನ್ ಮಾಡ್ತೇನೆ ಗೊತ್ತನ? ಒಬ್ಬಾಕೆ ಇದ್ದಾಗ ಈ ಫುಲ್ ಮೆಟಗಟ್ಟಿಗೆ ಎಲ್ಲ ಹತ್ಕೊಂಡ್ ಹೊಕ್ಕೇನೆ. ಆಮೇಲೆ ಇಲ್ಲಿ ಕಟ್ಟಿಗೆ ಐತಲ್ಲ, ಸೀನ್ ಜರ್ಕೊಂತ ಬಂದ್ಬಿಡ್ತೇನೆ. ಮಸ್ತ್ ಮಜಾ ಬರ್ತಿರ್ತೈತಿ. ಆ ಏನೇ ಹೌದಾ ಚಿನ್ನಿ? ಹಂಗಂದ್ರ ಅದನ್ನ ಆಡೋಣ ತಗೋ. ಅದನ್ನ ಆಡೋಣ? ಆ, ಸರಿ ಬಾ, ಆಡೋಣ ಬಾ. ಹಾ, ಮೊದಲ ನಾ ಆಡ್ತೇನೆ, ಆಮೇಲೆ ನೀ ಆಡು ನೋಡ್ಕೊಂಡೆ. ಹಾ, ಹಗರಿ ಚಿನ್ನಿ, ಮತ್ತೆ ಜರದ್ ಬಿದ್ದಿ ಹೊತ್ಕೊಂಡೆ. ಇಲ್ಲ ಇಲ್ಲ, ಹಿಂಗ್ ಕುಂದಿರ್ಬೇಕಾ? ಕುಂತು ಜರಿಬೇಕ. ಹೌದಾ? ಬಾ ಬಾ. ಆ, ಹುರ್ರೆ ಹುರ್ರೆ, ಮಸ್ತಿತ್ತು ಮಸ್ತಿತ್ತು, ಮಜಾ ಇತ್ತು ಮಜಾ ಇತ್ತು, ಮಸ್ತಿತ್ತು ಚಿನ್ನಿ, ಮಸ್ತಿತ್ತಿದೆ ಆಟ. ಈಗ ನೀ ಆಡು. ಹಾ, ನಾ ಆಡ್ತೇನೆ. ಹಗರ್ಕ ಮೆಟಗಟ್ಟಿಗೆ. ಹಾ ಚಿನ್ನಿ, ವಾವ್, ಮಸ್ತದ ಮೆಟಗಟ್ಟಿಗೆ. ಹಗರ ಮುನ್ನಿ. ಹಾ ಹಾ ಹಾ, ಬಾ, ಅಲ್ಲಿಂದ ಜರ್ದು ಬಾ. ಹಾ ಹಾ, ಬಂದೆ. ಅರೇ, ಮಸ್ತಿತ್ತು, ಸೂಪರ್ ಇತ್ತು, ಸೂಪರ್ ಇತ್ತು ಆಟ ಇದು, ಸೂಪರ್ ಇತ್ತು. ನಾ ಹೇಳಿದ್ನಿಲ್ಲ ಸೂಪರ್ ಇರ್ತೈತಿ ಆಟ ಅಂತೇಳಿ. ನಾ ಡೈಲಿ ಇದನ್ನ ಆಟ ಆಡ್ತೇನೆ ಯಾವಾಗ್ಲೂ. ಹೌದು ಹೌದು, ನೀನು ಕರೆಕ್ಟ್ ಹೇಳಿ ನೋಡ್ತೀನಿ. ಹೈ, ಪಿಂಕಿ ಅಕ್ಕ ಬಂದ್ಲು, ಗೌರಿ ಅಕ್ಕ ಬಂದ್ಲು.
ಏನ್ ಮಾಡಕತ್ತಿ ಚಿನ್ನಿ? ಯಾರೀಕಿ ಹುಡುಗಿ?
ಅಕ್ಕ, ಈಕಿ ನನ್ನ ಬೆಸ್ಟ್ ಫ್ರೆಂಡ್, ಗಾರ್ಡನ್ ಸಿಕ್ಕಾಳ. ಹಾ, ಈಕಿ ಹೆಸರು ಮುನ್ನಿ ಅಂತ ಹೇಳಿ. ಏನು ಮುನ್ನಿಯ? ಎಲ್ಲಿ ಸಿಕ್ಕೈತಿ? ಒಬ್ಬಾಕೆ ಇದ್ಲ ಗಾರ್ಡನ್ನಾಗ? ಇಲ್ಲ ಅಕ್ಕ, ಅವ್ರ ಮಮ್ಮಿನೂ ಬಂದಾರ ಇಲ್ಲಿ ಮನೆಗೆ. ಅಮ್ಮ ಜೊತೆ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು ಮಾಡಕತ್ತಾರ ನಮಗ ಊಟಕ್ಕೆ.
ಏನು ಹೌದಾ? ಚಲೋ ಆತಾಳ. ಹಾಯ್ ಮುನ್ನಿ.
ಹಾಯ್ ಅಕ್ಕ. ಮುನ್ನಿ, ಏ ನಾ ಹೇಳಿದ್ನಲ್ಲ ಅಕ್ಕಾರ, ಪಿಂಕಿ ಅಕ್ಕ ಗೌರಿ ಅಕ್ಕ ಅನ್ನಲ್ಲ, ಇವ್ರೇ ಅವ್ರ. ಈಕೆ ಹೆಸರು ಗೌರಿ ಅಕ್ಕ, ಆಕೆ ಹೆಸರು ಪಿಂಕಿ ಅಕ್ಕ. ಹೌದನ? ಹಾಯ್ ಗೌರಿ ಅಕ್ಕ, ಹಾಯ್ ಪಿಂಕಿ ಅಕ್ಕ.
ಹಾಯ್ ಮುನ್ನಿ.
ಹಾಯ್ ಮುನ್ನಿ. ನನಗೆ ನಿಮ್ಮ ನೋಡಿ ಬಾಳ ಖುಷಿ ಆತ. ಎಲ್ಲಾರು ಎಷ್ಟು ಚಂದ ಅದೀರಿ ನೀವು. ಆ, ನಮ್ಮ ಮನ್ಯಾಗ ನಾನು ಒಬ್ಬಾಕೆ ಇರ್ಬೇಕು. ನಿಮ್ಮ ಮನೆ ನೋಡಿ ಎಷ್ಟು ಜನ ಅದೀರಿ ನೀವು. ಹೌದು, ನಮ್ಮ ಮನೆ ಎಷ್ಟು ಕಂಡ ಬಂದಿದ್ದೇವಲ್ಲ ನಾವು, ಎಲ್ಲಾರು ಮಸ್ತ್ ಮಜಾ ಮಾಡ್ತೇವೆ ನಾವು. ಆ, ನೀನು ನಿನ್ ದಿನ ಬಂದ್ಬಿಡಿ ಇಲ್ಲೇ, ಎಲ್ಲಾರು ಸೇರಿ ಮಸ್ತ್ ಮಜಾ ಮಾಡೋಣ. ಆ, ಏನ್ ಮಾಡಕತ್ತೀರಿ ಹುಡುಗರೇ? ಆ ಪಿಂಕಿ ಗೌರಿ ಬಂದ್ರೆ?
ಹ್ಞೂ ಮಾ, ಬಂದ್ವಿ.
ಹೆಂಗಾತ್ ಪರೀಕ್ಷೆ, ಚಲೋ ಆತಾ?
ಚಲೋ ಆಗೈತ್ ಮಾ.
ಚಲೋ ಆಗೈತಂಟಿ. ಇವ್ರು ಗಾರ್ಡನ್ ಸಿಕ್ಕ ಸಿಕ್ಕಾರ ನೋಡ ಅವ್ರ ಫ್ರೆಂಡ್, ಹೊಸ ಫ್ರೆಂಡ್. ಆಮೇಲೆ ಆ, ಈಕಿಗೆ ಚಿನ್ನಿಗೂ ಹೊಸ ಫ್ರೆಂಡ್ ಸಿಕ್ಕಾಳ ನೋಡುವ, ಆ, ಮುನ್ನಿ ಅಂತೇಳಿ. ಹೌದು, ಹೇಳಿದ್ರೆ ಹೇಳಿದ್ಲು ಚಿಕ್ಕಮ್ಮ, ನಮಗ್ ಪರಿಚಯ ಮಾಡ್ತಿದ್ಲಿ ಈಗ.
ಇವ್ರನ್ರಿ ನಿಮ್ಮ ಮಕ್ಕಳು? ಚಲೋ ಅದಾರಿ.
ಹ್ಞೂ ರೀ. ಈ ಕಡೆ ಜುಟ್ಲದಕ್ಕೆ ಅಲ್ರಿ, ಆಕಿ ನಮ್ಮ ಮಗಳ್ರಿ, ದೊಡ್ಡಕಿ ದೊಡ್ಡ ಮಗಳು ಗೌರಿ ಅಂತೇಳಿ. ಆ ಕಡೆ ಲಾಸ್ಟ್ ಅದ ಅಲ್ರಿ, ವೈಟ್ ಡ್ರೆಸ್ನಾಕಿ ನಮ್ಮ ಅಕ್ಕನ ಮಗಳ್ರಿ ಪಿಂಕಿ ಅಂತೇಳಿ.
ಹೌದನ್ರಿ, ಚಲೋ ಆತಾಡ್ರಿ. ಸಾಲಿ ಹೋಗಿದ್ವನ್ರಿ ಹುಡುಗರು?
ಹಾ, ಸಾಲಿ ಹೋಗಿದ್ರಿ, ಪರೀಕ್ಷೆ ಇದ್ವು, ಈಗ ಬಂದು ನೋಡ್ರಿ.
ಚಲೋ ಆತಾಡ್ರಿ, ಚಲೋ ಆತ.
ಬರ್ರಿ ಹುಡುಗರು ಎಲ್ಲಾರು ಕೈಕಲ್ ಮಾರಿ ತಕೊಂಡ್ ಬರ್ರಿ, ಊಟ ಮಾಡೋಣ ಅಂತ ಎಲ್ಲಾರು ಸೇರಿ. ಮಸ್ತ್ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು ಮಾಡೇನಿ. ಏನು ಹೌದಾ ಆಂಟಿ? ನನಗೆ ಭಾಳ ಇಷ್ಟ ಆಂಟಿ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್. ನಿನಗಂತ ಮಾಡೇನಪ್ಪಿ. ನಡ್ರಿ, ಎಲ್ಲಾರು ಊಟ ಮಾಡೋಣ ನಡ್ರಿ. ಹುರ್ರೇ, ನಮ್ಮನೆ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್, ಮಸ್ತ್ ಊಟ ಮಾಡ್ತೇವಿ. ನಮ್ಮ ಫ್ರೆಂಡ್ ಜೊತೆ ಊಟ ಮಾಡ್ತೇವಿ, ನಮ್ಮ ಫ್ರೆಂಡ್ ಜೊತೆ ಊಟ ಮಾಡ್ತೇವಿ. <laughs> ಹುಡುಗರು ಎಷ್ಟು ಖುಷಿ ಆಗೈತ್ ನೋ. ಪಿಂಕಿ, ಗೌರಿ ಕರ್ಕೊಂಬರ್ರಪ್ಪಿ ತಂಗ್ಯಾರ್ನ. ಹೋಮ ನಡ್ರಪ್ಪಿ. ಹಾ ಅಕ್ಕ.